Praise the Lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಎಲ್ಲರೂ ಒಳ್ಳೆ ರೀತಿಯಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಿ, ತುಂಬಾ ಸಂತೋಷ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ವಾಗ್ದಾನ ರೀತಿಯಾಗಿ ಜೀ ದೇವರು ನಮ್ಮ ಜೀವಿತದಲ್ಲಿ ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ಕೊನೆವರೆಗೂ ನಾವು ಪ್ರಾರ್ಥನೆ ಏಕೀಭವಿಸಿದಾಗ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ನಡೆಸುವಂತ ದೇವರು ಪ್ರಿಯ. ಪ್ರಿಯ, ಎಷ್ಟು ದಿನಮಾನಗಳೆಲ್ಲ ನಾವು ಎಷ್ಟೇ ಕಣ್ಣೀರಲ್ಲಿ, ಎಷ್ಟೇ ವೇದನೆಯಲ್ಲಿ, ದುಃಖದಲ್ಲಿ, ಚಿಂತೆಯಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ದೇವರು ನಮ್ಮ ದುಃಖ ನೋಡುವಂಥ ದೇವರು, ನಮ್ಮ ಕಣ್ಣೀರಂತ ನೋಡುವಂಥ ದೇವರು, ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮ ಜೊತೆ ಇದ್ದು ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಮೂವತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಜನರೇ, ನೀವು ಇನ್ನು ಅಳುವುದೇ ಇಲ್ಲ, ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದಿ ತನ್ನ ಜನರಿಗೆ ಹೇಳ್ತಿದ್ದಾರೆ, ಜನರೇ, ನೀವು ಇನ್ನೂ ಅಳುವುದಿಲ್ಲ, ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸುವನು ಎಂಬುದಾಗಿ ಪ್ರಿಯರೇ. ನಾವು ಇಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ನಾವು ಕಷ್ಟಗಳು ಸಮಸ್ಯೆಗಳು ಬಂದಾಗ ನಾವು ಕಣ್ಣೀರಿಡುತ್ತಾ ನಾವು ದೇವರಿಗೆ ಮೊರೆ ಇಡ್ತೀವಿ ಪ್ರಿಯರೇ. ಯಾಕೆ ತಂದೆ ನಮ್ಗೆ ಜೀವಿತದಲ್ಲಿ ಇಂಥ ಕಷ್ಟಗಳು, ಇಂಥ ಸಮಸ್ಯೆಗಳು, ಇಂಥ ಕಣ್ಣೀರಂಥ ಪರಿಸ್ಥಿತಿಗಳಂಥೇಳಿ ನಾವು ದುಃಖ ಪಡುತ್ತಾ ನಾವು ಕಣ್ಣೀರಿಡ್ತೇವೆ ಪ್ರಿಯರೇ. ಆದ್ರೆ ಇಲ್ಲಿ ಇಲ್ಲಿ ಯೆಶಾಯ ಪ್ರವಾದಿ ತನ್ನ ಜನರಿಗೆ ಹೇಳ್ತಿದ್ದಾನೆ, ಜನರೇ, ನೀವು ಅಳುವಂತ ಅವಶ್ಯವಿಲ್ಲ, ನಿಮ್ಮ ಕಣ್ಣೀರೆಲ್ಲ ದೇವರು ನೋಡಿದ್ದಾನೆ, ನೀವು ಕೂಗಿಕೊಂಡ ಶಬ್ದವನ್ನು ಆತನಿಗೆ ಕೇಳಿ ನಿಮಗೆ ಕೃಪೆ ತೋರಿಸುವಂತ ದೇವರಾಗಿದ್ದಾನೆ ಎಂಬುದಾಗಿ ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವ್ರ ಕಣ್ಣೀರನ್ನು ತೆಗೆದು ಅವರಿಗೆ ಆನಂದದ ಆನಂದದಿಂದ ಜೀವಿಸುವಂತೆ ದೇವ್ರ ಕೃಪೆ ಮಾಡಿದಂಥ ದೇವರು ನಮ್ಮ ಜೀವಿತದಲ್ಲಿ ನಮಗಿದ್ದಂಥ ಪ್ರತಿಯೊಂದು ವಿಷಯದ ಕಣ್ಣೀರು, ನಾವು ಯಾವ ವಿಷಯದಲ್ಲಿ ನಾವು ಕಣ್ಣೀರು ಇಡ್ತಿದ್ದೇವೆ, ಯಾವ ವಿಷಯದ ದುಃಖದಿಂದ ನಾವು ದೇವರಿಗೆ ಸ್ವರ ಎತ್ತಿ ನಾವು ಪ್ರಾರ್ಥನೆ ಮಾಡ್ತಿದ್ದೇವೆ, ದೇವ್ರು ನಮ್ಮ ನಿಮ್ಮ ದೇವ್ರ ಕಣ್ಣೀರೆಲ್ಲ ಒರೆಸಿ ನಮ್ಮ ಶ ನಮ್ಮ ಕೂಗನ್ನು ಕೇಳಿ ಆತ ನಮಗೆ ಕೃಪೆ ತೋರಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಈ ಮುಂಜಾನೆ ಸಮಯ ದೇವ್ರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಯಾವ ವಿಷಯದಲ್ಲಿ ನೀವು ಕಣ್ಣೀರಿಡ್ತೀರ, ಮಕ್ಕಳ ವಿಷಯದಲ್ಲ, ಗರಂ ನೀವು ಕುಟುಂಬ ವಿಷಯದಲ್ಲ, ಮಕ್ಕಳು ಎಜುಕೇಶನ್ ವಿಷಯದಲ್ಲ, ನಿಮಗೆ ಅನೇಕ ದಿವಸ ನಿಮ್ಮ ಸಾಲ ಸಮಸ್ಯೆಗಳು ಹೋಗ್ತಾ ಇಲ್ಲವಾ, ಕುಟುಂಬ ಸಮಸ್ಯೆಗಳು ಹೋಗ್ತಾ ಇಲ್ಲ, ಅನಾರೋಗ್ಯ ಸ್ಥಿತಿಯಲ್ಲೇ ಇದ್ದೀರಾ ಅಂತ ನೀವು ಯಾವ ವಿಷಯದಲ್ಲಿ ಕಣ್ಣೀರಿಡ್ತಾ ದೇವರಿಗೆ ಮೊರೆ ಇಡ್ತಿದ್ರು ಪ್ರಿಯರೇ, ನಿಮಗೆ ಶುಭ ವರ್ತಮಾನ ದೇವರು ಅದ್ಭುತ ರೀತಿಯಾಗಿ ಆತ ನಿಮ್ಮ ಎಲ್ಲಾ ಶಬ್ದವನ್ನು ಕೇಳಿ ಆತ ನಿಮಗೆ ಕೃಪೆ ತೋರಿಸುವನು. ಹಾಲೆಲೂಯ. ದೇವರು ನಮ್ಮ ಕೂಗನ್ನು ಕೇಳಿ ಆತ ನಮಗೆ ಕೃಪೆ ತೋರಿಸ್ಬೇಕಾದ್ರೆ ನಾವು ಯಾವ ವಿಷಯದಲ್ಲಿ ಕಣ್ಣೀರಿರ್ಬೇಕು ಪ್ರಿಯರೇ? ಯಾವ ವಿಷಯದಲ್ಲಿ ನಾವು ಕಣ್ಣೀರಿಡಲ್ದಂಗೆ ನಾವು ಎಲ್ಲ ನಮ್ಮ ಕಣ್ಣೀರಿಡುವಂಥ ಪ್ರತಿಯೊಂದು ಪರಿಸ್ಥಿತಿ ಎಲ್ಲ ದೇವ್ರು ತೆಗೆದು ಆತ ನಮಗೆ ಎಲ್ಲವನ್ನು ಬಿಡಿಸಿ ಆತ ನಮಗೆ ಕೃಪೆ ತೋರಿಸ್ತಾ ಇದ್ದಾರೆ ಪ್ರಿಯ. ಹಾಲೆಲೂಯ. ನಾವು ಇಷ್ಟು ದಿನಮಾನಗಳೆಲ್ಲ ನಾವು ದುಃಖದಲ್ಲಿ, ಚಿಂತೆಯಲ್ಲಿ, ಯಾವ ವಿಷಯದಲ್ಲಿ ನಾವು ದುಃಖಪಟ್ಟು ಆತ್ಮ ರೀತಿಗೆ ಬಲನೆತ್ತ ಸ್ಥಿತಿಯಲ್ಲಿ ನಾವು ಕಣ್ಣೀರಿಟ್ಟಿರ್ಬೋದು ಕಣ್ಣೀರಿಟ್ಟಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ನಮ್ಮ ಕಣ್ಣೀರೆಲ್ಲ ಒರೆಸುವಂತ ದೇವರು, ಆತ ನಮಗೆ ಕೃಪೆ ತೋರಿಸುವಂತ ದೇವರು, ಆತ ನಮ್ಮ ಕೂಗನ್ನು ಕೇಳುವಂತ ದೇವರು. ಈ ಮುಂಜಾನೆ ಸಮಯ ಆತನು ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಎಲ್ಲಾ ವಿಷಯದಲ್ಲಿ ಆತ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ, ಆತ ನಮ್ಗೆ ಎಲ್ಲಾ ವಿಷಯದಲ್ಲಿ ಕೃಪೆ ತೋರಿಸಿ, ಆತನ ಆಧಾರ ನೀಡಿ ನಮಗೆ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸೆ. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಅಪ್ಪ ತಂದೆ ದೇವರೇ. ನೀವು ನಮ್ಮ ಶಬ್ದವನ್ನು ಕೇಳಿ ನಮಗೆ ಕೃಪೆ ತೋರಿಸುವಂತ ದೇವ್ರ ಪ್ರಭಾ. ಎಷ್ಟು ಜನರು ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬ ಕುಟುಂಬದಲ್ಲಿ ತಂದೆ, ಯಾವ ಯಾವ ವಿಷಯದಲ್ಲಿ ಪ್ರಭಾ ಅವರು ದುಃಖದಲ್ಲಿ, ವೇದನೆಯಲ್ಲಿ ಕಣ್ಣೀರಿಡುತ್ತಾ ಅವ್ರು ನಿಮಗೆ ಪ್ರಾರ್ಥನೆಯಲ್ಲಿ ಏಕೀಭವಿಸುವಾಗ ಪ್ರಭಾ, ಈ ಮುಂಜಾನೆ ಸಮಯದ ಕುಟುಂಬದಲ್ಲಿದ್ದಂತ ಎಲ್ಲಾ ಸಮಸ್ಯೆಯಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಅನಾರೋಗ್ಯ ಸ್ಥಿತಿಯಿಂದ ಬಿಡುಗಡೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಮಧ್ಯೆ ಜಗಳ, ಅವ್ರ ಮಕ್ಕಳ ವಿಷಯದಲ್ಲಿ, ಫ್ಯಾಮಿಲಿ ವಿಷಯದಲ್ಲಿ, ಯಾವ ವಿಷಯದಲ್ಲಿ ದುಃಖಪಟ್ಟು ಕಣ್ಣೀರಿಡ್ತಿದ್ರು ಪ್ರಭಾ, ಅವರ ಕಣ್ಣೀರೆಲ್ಲ ಹೋಗಿ ಆನಂದದಿಂದ ಜೀವಿಸುವಂತೆ ಅಪ್ಪ ನೀವು ಕೃಪೆ ತೋರಿಸ್ತಾ ಇದ್ರಿ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ಈ ಮುಂಜಾನೆ ಸಮಯ, ಈ ಗಳಿಗಿನ ನಿಮಿಷದಲ್ಲಿ ಪ್ರಭಾ, ಅವರ ದುಃಖಗಳೆಲ್ಲ ಹೋಗಿ ಸಂತೋಷದ ದಿನಗಳು ಬರುವ ಎಂಬುದಾಗಿ, ಅವರ ಶಬ್ದವನ್ನು ಕೇಳಿ ನೀನು ಕೃಪೆ ತೋರಿಸಿದೆ ಎಂಬುದಾಗಿ ಪ್ರಭಾ, ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದಿ ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ಯಾವಾಗಲೂ ನಿಮ್ಮ ಹಸ್ತದಿಂದ ನಡೆಸ್ತೀರಿ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಭಾ. ಮತ್ತೆಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬ ಮಕ್ಕಳ ಜೀವಿತದಲ್ಲಿ ತಂದಿ ಅವರ ಜೀವಿತದಲ್ಲಿ ಇದ್ದಂತ ಪ್ರತಿಯೊಂದು ಕಣ್ಣೀರೆಲ್ಲ ಪ್ರಭಾ ನೀನು ತೊಳಿತಾ ಇದ್ದಪ್ಪ. ಮುಂಜಾನೆ ಸಮಯದಲ್ಲಿ ಅವ್ರ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳಪ್ಪ ನೀನು ಕೇಳ್ತಾ ಇದ್ದಪ್ಪ, ನೀನು ಕೃಪೆ ತೋರಿಸ್ತಿದ್ದಪ್ಪ ತಂದೆ ದೇವ್ರೇ. ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೆರವೇರಿಸಿ, ಆಶ್ವಸಿಸಿ, ನಿಮ್ಮ ಕೃಪೆ ತೋರಿಸಿ, ನಿಮ್ಮ ಆಧಾರ ನೀಡಿ ನಮ್ಮ ನಡೆಸ್ತಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನವು ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವ್ರು ಕೊಡುವಂಥ ಅದ್ಭುತ ರೀತಿಯಾಗಿ ವಾಗ್ದಾನಗಳು ನಾವು ಕೇಳುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಆತನ ವಾಗ್ದಾನ ರೀತಿಯಾಗಿ ನಮ್ಮನ್ನು ಬಲಪಡಿಸಿ, ಆತ ನಮ್ಮನ್ನು ಆಧಾರ ನೀಡಿ ನಮ್ಮನ್ನು ನಡೆಸುವಂಥ ದೇವ್ರ ಪ್ರಿಯರೇ. ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.